ಸರ್, ಎಲ್ಲರೂ ಎಲ್ಲರೂ ಒಟ್ಟಿಗೆ ಹಾಕಿ ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್.
ಲೋಕ ಜನಶಕ್ತಿ ಪಾರ್ಟಿ ಕಿ, ಲೋಕ ಜನಶಕ್ತಿ ಪಾರ್ಟಿ ಕಿ, ಉಮೇಶ್ ಜಗನ್ನಾಥ್ ಕಿ, ಲೋಕ ಜನಶಕ್ತಿ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕೆ, ಚಿರಾಗ್ ಪಾಸ್ವಾನ್ ಕೆ.
ಈ ದಿನ ಬೆಂಗಳೂರು ಗಾಂಧಿನಗರ ಕಾನಿಷ್ಕ ಹೋಟೆಲ್ ಸಭಾಂಗಣದಲ್ಲಿ ಬೃಹತ್ ಮಟ್ಟದ ಸಭೆ ಮಾಡಿದಿರಾ, ಸಭೆ ಉದ್ದೇಶ ಹೇಳಿ ಸರ್.
ಸರ್, ಪ್ರತಿ ವರ್ಷ ದಲಿತ ಸೇನೆಯಿಂದ ನಾವು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇರ್ತೇವೆ. ಮತ್ತು ಜ ದಲಿತ ಸೇನೆಯಲ್ಲಿ ಏನು ಕುಂದುಕೊರತೆಗಳಾಗ್ತಾ ಇದೆ, ಅವುಗಳ ಬಗ್ಗೆ ನಮ್ಮ ಸನ್ಮಾನ್ಯ ಜಗನ್ನಾಥ್ ಜಗನ್ನಾಥ್ ಸ ಜಗನ್ನಾಥ್ ಅವರ ಸಾಹೇಬರ ಒಂದು ನೇತೃತ್ವದಲ್ಲಿ ಇಂದು ಕಾರ್ಯಕ್ರಮವನ್ನು ಆಯೋಜಿಸಿ ಆಯೋಜಿಸಿದ್ದು, ಆ ಕಾರ್ಯಕ್ರಮದ ಬಗ್ಗೆ ದಲಿತ ಸೇನೆಯಲ್ಲಿ ದ- ದಲಿತರ ಬಗ್ಗೆ ಮತ್ತು ಅಲ್ಪಸಂಖ್ಯಾತರ ಬಗ್ಗೆ ಮತ್ತು ನಮ್ಮ ರಾಜ್ಯದಲ್ಲಿ ಏನು ಆ, ಅನ್ಯಾಯ ಆಗ್ತದೆ ಅದರ ವಿರುದ್ಧಗಳ ಬಗ್ಗೆ ಹೋರಾಟಗಳು ಮಾಡಬೇಕು, ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಕಾರ್ಯಕ್ರಮವನ್ನು ರೂಪಿಸಿ ಅದರ ಪ- ಪ್ರಯುಕ್ತ ಎಲ್ಲ ವಿಚಾರ ವಿಚಾರಗಳನ್ನು ನಾವು ಮಂಡನೆ ಮಾಡಿ ಅದ್ರ ಬಗ್ಗೆ ರೂಪುರೇಷೆಗಳನ್ನು ಮಾಡಿಕೊಂಡು ಹೋರಾಟಗಳು ಮಾಡಿ ಮತ್ತು ಈ ಅನ್ಯಾಯ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇರ್ತೀವಿ. ಆ, ಈಗ ಮತ್ತು ನಮ್ಮ ವಿಜಯ್ ಕುಮಾರ್ ಅವರು ಮಾತಾಡ್ತಾರೆ.
ಜೈ ಭೀಮ್, ಜೈ ಪಾಸ್ವಾನ್ ಸಾಹೇಬ್ ಕಿ ಜೈ, ಚಿರಾಗ್ ಪಾಸ್ವಾನ್ ಸಾಹೇಬ್ ಕಿ, ಲೋಕ್ ಜನಶಕ್ತಿ ಪಾರ್ಟಿ ಕಿ, ದಲಿತ ಸೇನೆ ಪಾರ್ಟಿ ಕಿ.
ಆದರೆ ಯಾವುದೇ ರೀತಿಯಾದಂಥ ದಲಿತರಿಗೆ ಅನ್ಯಾಯ ಆದರೆ ಅದು ನ್ಯಾಯ ಕೊಡಿಸ್ತಕ್ಕಂಥ ಹೋಗೋದಿಲ್ಲ, ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲ್ಲ. ವೈಯಕ್ತಿಕವಾಗಿ ಸಂಘಟನೆ ಕಟ್ಟಿಕೊಂಡು ಈ ಥರ ಇರ್ತಕ್ಕಂಥ ಸಂಘಟನೆಗಳು ನೋಡಿದ್ದೀವಿ. ಆದರೆ ದಲಿತ ಸೇನೆ ಅನ್ನೋದು ಒಂದು ಸಂಘಟನೆಗೆ ಅದರದೇ ಆದಂಥ ಇತಿಹಾಸ ಇದೆ, ಚರಿತ್ರೆ ಇದೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರದ್ದು ಒಂದು ಇತಿಹಾಸ ಇದೆ. ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ, ಜಿಲ್ಲಾಧ್ಯಕ್ಷ ಆಗಿರ್ಬೋದು, ತಾಲೂಕು ಅಧ್ಯಕ್ಷ ಆಗಿರ್ಬೋದು, ರಾಜ್ಯ ಮಟ್ಟದ ಸಮಿತಿಯನ್ನ ಒಂದು ಬೆಂಗಳೂರು ಕರೆದು ಒಂದು ಈ ತರ ಒಂದು ಕಾನಿಷ್ಕ ಹೋಟೆಲ್ ಒಂದು ಸಭೆ ಮಾಡ್ತಾರೆ ಅಂದ್ರೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಹಂಗಾಗಿ ನಮಗೆ ದಲಿತ ಸೇನೆಯಲ್ಲಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವು ಸಂಘಟನೆಯನ್ನ ಹಳ್ಳಿಯಲ್ಲಿ. ಧನ್ಯವಾದಗಳು. ಜೈ ಭೀಮ್. ಹಲೋ, ಇವತ್ತು ಈ ದಿನ ಒಂದು ರಾಜಧಾನಿಯಲ್ಲಿ ನಮ್ಮ ದಲಿತ ಸೇನೆ ಒಂದು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಒಂದು ಸಭೆ ಕರೆದಿದ್ದಾರೆ. ಅದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಏಕೆ?